ನೆಚ್ಚಿನ ವೀಕ್ಷಕರೇ, ಇಂದಿನ ಸಂಕ್ಷಿಪ್ತ ರಾಮಾಯಣ ವಿಡಿಯೋ ಸರಣಿಯಲ್ಲಿನ ಭಾಗ ಮೂರರ ವಿಡಿಯೋದಲ್ಲಿ ರಾಮನಿಂದ ರಾವಣನ ಸಂಹಾರ ಹಾಗೂ ಸೀತಾರಾಮ ಒಂದಾದ ಬಗೆಯನ್ನು ತಿಳಿದುಕೊಳ್ಳೋಣ. ಆಂಜನೇಯನು ಸೀತೆ ಲಂಕೆಯಲ್ಲಿನ ಅಶೋಕವನದಲ್ಲಿ ಸೆರೆಯಲ್ಲಿರುವುದನ್ನು ರಾಮ ಲಕ್ಷ್ಮಣರಿಗೆ ತಿಳಿಸಿದನು. ವಿಶಾಲವಾಗಿರುವ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟದೆ ಹೋದರೆ ಅಂಜನಿ ಪುತ್ರ ಆಂಜನೇಯನ ಹೊರತಾಗಿ ಬೇರಾರಿಂದಲೂ ಅದನ್ನು ದಾಟಲಾಗದು. ಭೋರ್ಗರೆಯುತ್ತಿದ್ದ ಸಮುದ್ರದೇವ ಶಾಂತಗೊಳ್ಳುವಂತೆ ರಾಮನು ಪ್ರಾರ್ಥಿಸಿ ಕಾದನು. ಆದರೆ ಅದರಿಂದ ಯಾವುದೇ ಪ್ರಯೋಜನವಾಗಲಿಲ್ಲ. ತನ್ನನ್ನು ಅಲಕ್ಷಿಸಿದ್ದಕ್ಕಾಗಿ ಸಿಟ್ಟಿಗೆದ್ದ ರಾಮನು ತನ್ನ ಬಾಣವನ್ನು ಸಮುದ್ರಕ್ಕೆ ಗುರಿಯಿಡಲು ಮುಂದಾದಾಗ ವರುಣದೇವನು ಪ್ರತ್ಯಕ್ಷನಾದನು. ಸಮುದ್ರ ದೇವತೆಯಾದ ಅವನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವುದಾದರೆ ನೆಲದ ಮೇಲೆ ಕಟ್ಟಿದಷ್ಟು ದೃಢವಾಗಿರುವಂತೆ ಸೇತುವೆಗೆ ಅಲೆಗಳು ಅನುಕೂಲವಾಗುವಂತೆ ಏರ್ಪಡಿಸುವುದಾಗಿ ಮಾತು ಕೊಟ್ಟನು. ಅದೇ ಸಂದರ್ಭ ರಾವಣನ ತಮ್ಮನಾದ ವಿಭೀಷಣನು ರಾಮನೊಂದಿಗೆ ಸಂಧಿ ಮಾಡಿಕೊಳ್ಳಲು ರಾವಣನಿಗೆ ಸಲಹೆ ಇತ್ತಾಗ ರಾವಣನು ಕೋಪಗೊಂಡು ವಿಭೀಷಣನನ್ನು ಸಾಮ್ರಾಜ್ಯದಿಂದ ಹೊರಗಟ್ಟಿದನು. ಮುಂದೆ ವಿಭೀಷಣನು ರಾಮನನ್ನು ಸೇರಿಕೊಂಡನು. ಲಂಕೆ ಹಾಗೂ ರಾವಣನ ಬಲಾಬಲಗಳ ಕುರಿತಾಗಿ ಉಪಯುಕ್ತ ಮಾಹಿತಿಗಳನ್ನು ವಿಭೀಷಣನು ರಾಮನಿಗೆ ತಿಳಿಸಿದನು. ವಾನರರು ಸಮುದ್ರ ದಂಡೆಯಲ್ಲಿದ್ದ ಕಲ್ಲುಗಳನ್ನು ಸೇತುವೆಯನ್ನು ನಿರ್ಮಿಸುವ ಸಲುವಾಗಿ ಸಮುದ್ರಕ್ಕೆ ಎಸೆದರು. ಆದರೆ ಆ ಕಲ್ಲುಗಳು ಮುಳುಗಿದವು. ಕಲ್ಲಿನಲ್ಲಿ ಶ್ರೀರಾಮ ಎಂಬ ನಾಮವನ್ನು ಮೂಡಿಸಿ ಕಲ್ಲನ್ನು ಸಮುದ್ರಕ್ಕೆ ಎಸೆಯಲು ಕಲ್ಲು ತೇಲಲಾರಂಭಿಸಿತು. ವಾನರರಿಂದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವ ಕಾರ್ಯ ಪ್ರಾರಂಭವಾಯಿತು. ಆ ಸಂದರ್ಭ ಅಳಿಲೊಂದು ಕೂಡ ಸೇತುವೆ ಕಟ್ಟುವ ಕಾರ್ಯಕ್ಕೆ ತನ್ನ ಕೈಲಾದ ಸಹಾಯವನ್ನು ಮಾಡುತ್ತಿರುವುದನ್ನು ಕಂಡ ರಾಮನು ಆ ಅಳಿಲಿನ ಸೇವೆಯನ್ನು ಅದರ ಮೈಯನ್ನು ನೇವರಿಸುವುದರ ಮೂಲಕ ಶ್ಲಾಘಿಸಿದನು. ವಾನರರ ಅವಿರತ ಪ್ರಯತ್ನದಿಂದ ಲಂಕೆಗೆ ಸೇತುವೆ ನಿರ್ಮಾಣವಾಯಿತು. ರಾಮ, ಲಕ್ಷ್ಮಣ, ಆಂಜನೇಯ, ಅಂಗದ, ಸುಗ್ರೀವಾದಿಯಾಗಿ ಅಸಂಖ್ಯಾತ ವಾನರರು ಸೇತುವೆಯ ಮೂಲಕ ಲಂಕಾ ನೆಲದ ಮೇಲೆ ಪಾದಾರ್ಪಣೆ ಮಾಡಿದರು. ರಾವಣನ ಪುತ್ರನಾದ ಮೇಘನಾದ ಅಂದರೆ ಇಂದ್ರಜಿತ್ ಬೃಹತ್ ಸೇನೆಯೊಂದಿಗೆ ರಾಮನ ಸೈನ್ಯವನ್ನು ಎದುರುಗೊಂಡನು. ವಾನರ ಸೈನ್ಯ ಹಾಗೂ ಅಸುರ ಸೈನ್ಯದ ನಡುವೆ ಘೋರ ಯುದ್ಧ ಪ್ರಾರಂಭವಾಯಿತು. ಇದೇ ಸಂದರ್ಭ ಮೇಘನಾದನು ಲಕ್ಷ್ಮಣನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಇದರಿಂದ ಲಕ್ಷ್ಮಣ ಮೂರ್ಛೆಗೊಂಡನು. ಇದರಿಂದ ರಾಮನು ಕಂಗಾಲಾದನು.
ದ್ರೋಣಗಿರಿಯಲ್ಲಿನ ಸಂಜೀವಿನಿ ಸಸ್ಯದಿಂದ ಮಾತ್ರವೇ ಲಕ್ಷ್ಮಣನನ್ನು ಉಳಿಸಲು ಸಾಧ್ಯ ಎಂದು ವೈದ್ಯರು ಸಲಹೆ ನೀಡಿದರು. ಸಂಜೀವಿನಿ ಸಸ್ಯವನ್ನು ತರಲು ಪವನಸುತನಾದ ಹನುಮಂತನು ದ್ರೋಣಗಿರಿಗೆ ತೆರಳಿದನು. ಅಲ್ಲಿ ರಾವಣನ ಬಂಟನಾದ ದಾನವನನ್ನು ಸಂಹರಿಸಿ ಸಂಜೀವಿನಿ ಸಸ್ಯವನ್ನು ಹುಡುಕಲು ಪ್ರಾರಂಭಿಸಿದನು. ಎಷ್ಟೇ ಹುಡುಕಿದರೂ ಹನುಮಂತನಿಗೆ ಸಂಜೀವಿನಿ ಸಸ್ಯ ದೊರೆಯಲಿಲ್ಲ. ಸಮಯ ಮೀರುತ್ತಿದ್ದುದರಿಂದ ಹನುಮಂತನು ವೈದ್ಯರೇ ಹುಡುಕಿಕೊಳ್ಳಲಿ ಎಂದು ದ್ರೋಣಗಿರಿಯನ್ನೇ ಹೊತ್ತು ತಂದನು. ಸಂಜೀವಿನಿ ಸಸ್ಯದಿಂದ ವೈದ್ಯರು ಲಕ್ಷ್ಮಣನನ್ನು ಉಳಿಸಿದರು. ಮುಂದೆ ಲಕ್ಷ್ಮಣನೇ ಮೇಘನಾದನನ್ನು ಸಂಹಾರ ಮಾಡಿದನು. ವಾನರ ಸೇನೆ ಹಾಗೂ ರಾಮ ಲಕ್ಷ್ಮಣ ಆಂಜನೇಯನ ಪರಾಕ್ರಮದ ಮುಂದೆ ರಾವಣನ ಸೇನೆ ಹಿನ್ನಡೆ ಅನುಭವಿಸುತ್ತಿತ್ತು. ಆಗ ರಾವಣ ಗಾಢನಿದ್ದೆಯಲ್ಲಿದ್ದ ತನ್ನ ಸಹೋದರನಾದ ಕುಂಭಕರ್ಣನನ್ನು ಎಚ್ಚರಗೊಳಿಸಿ ಯುದ್ಧಕ್ಕೆ ಕಳುಹಿಸಿದನು. ರಣರಂಗದಲ್ಲಿ ಕುಂಭಕರ್ಣ ತನ್ನ ವೀರಾವೇಶ ಪ್ರದರ್ಶಿಸಿದನು. ಆದರೆ ರಾಮನ ಪರಾಕ್ರಮದ ಮುಂದೆ ಅವನ ಪ್ರತಾಪ ನಡೆಯಲಿಲ್ಲ. ಯುದ್ಧದಲ್ಲಿ ಕುಂಭಕರ್ಣನೂ ಹತನಾದನು. ವಿಷಯ ತಿಳಿದ ರಾವಣ ದುಃಖ ಹಾಗೂ ಕೋಪದಿಂದ ಸಿಡಿದೆದ್ದನು. ರಾಮ ಹಾಗೂ ಆತನ ಕಪಿ ಸೈನ್ಯವನ್ನು ನಿರ್ನಾಮ ಮಾಡಿಯೇ ಸಿದ್ಧ ಎಂಬ ದೃಢ ಸಂಕಲ್ಪದೊಂದಿಗೆ ಆತ ರಣರಂಗಕ್ಕೆ ಬಂದನು. ಹತ್ತು ತಲೆ, ಇಪ್ಪತ್ತು ಭುಜ, ಬಲಿಷ್ಠ ದೇಹವನ್ನು ಹೊಂದಿದ್ದ ರಾವಣೇಶ್ವರನನ್ನು ನೋಡಿ ವಾನರ ಸೈನ್ಯ ಹೆದರಿತು. ತನ್ನ ಪ್ರಿಯ ಮಡದಿ ಸೀತೆಯನ್ನು ತನ್ನಿಂದ ದೂರ ಮಾಡಿ ನೋವಿನ ಕಡಲಿಗೆ ತನ್ನನ್ನು ದೂಡಿದ ರಾವಣನನ್ನು ನೋಡಿ ರಾಮನ ಕಣ್ಣು ಕೆಂಪಾಯಿತು. ಕೋಪ ಜ್ವಾಲಾಮುಖಿಯಂತೆ ಉಕ್ಕಿ ಬಂತು. ರಾಮ ಹೂಡಿದ ಬಾಣ ಶರವೇಗದಲ್ಲಿ ಸಾಗಿ ರಾವಣನ ರುಂಡವನ್ನು ಕತ್ತರಿಸಿತು. ವಾನರ ಸೈನ್ಯ ರಾವಣನ ಅಂತ್ಯವಾಯಿತೆಂದು ಹರ್ಷೋದ್ಗಾರ ಮಾಡುವಷ್ಟರಲ್ಲಿ ಮತ್ತೊಂದು ಮಗದೊಂದು ಎಂಬಂತೆ ರಾವಣನ ತಲೆಗಳು ಮೂಡಿಬರುತ್ತಿದ್ದವು. ಎಷ್ಟೇ ಪ್ರಯತ್ನ ಪಟ್ಟರೂ ರಾವಣನನ್ನು ಸಂಹರಿಸಲು ರಾಮನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಮಾನವ ರೂಪಿಯಿಂದಲೇ ರಾವಣನ ಮರಣ ಎಂದು ಪೂರ್ವ ನಿರ್ಧಾರಿತವಾಗಿತ್ತು. ವಿಭೀಷಣನಿಂದ ರಾವಣನ ಆತ್ಮ ಇರುವುದು ಅವನ ಎದೆಯ ಭಾಗದಲ್ಲಿ ಎಂಬ ಸೂಚನೆ ಸಿಕ್ಕಿತು. ಆಂಜನೇಯನು ಮಹಾಕಾಯನಾಗಿ ರಾಮನನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ರಾವಣನ ಎದುರು ನಿಂತನು. ರಾಮನು ರಾವಣನ ಎದೆಗೆ ಗುರಿಯಿಟ್ಟು ಅಂತಿಮವಾಗಿ ದಿವ್ಯ ಬಾಣವನ್ನು ಹೂಡಿದನು. ಅಬ್ಬರಿಸಿ ಬಂದ ಬಾಣವು ರಾವಣನ ಎದೆಯನ್ನು ಸೀಳಿತು. ಲಂಕಾಧಿಪತಿ ದಶಕಂಠ ರಾವಣೇಶ್ವರನು ಧರೆಗೆ ಉರುಳಿ ಕೊನೆಯುಸಿರೆಳೆದನು. ಸೀತೆಯನ್ನು ಸಮೀಪಿಸಿದ ರಾಮ ಆಕೆಯನ್ನು ಬಂಧ ಮುಕ್ತಗೊಳಿಸಿ ತನ್ನೊಂದಿಗೆ ಕರೆತಂದನು.